ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಸೇವಾ ಇನ್ ಆಕ್ಷನ್ ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಅಂಗವಿಕಲ ವ್ಯಕ್ತಿಗಳ ಸಬಲೀಕರಣಕ್ಕಾಗಿ ಕಾರ್ಯನಿರ್ವಹಿಸುತ್ತಿರುವ ಸ್ವಯಂ ಸೇವಾ ಸಂಸ್ಥೆಯಾದ ಸೇವಾ ಇನ್ ಆಕ್ಷನ್ ಪರವಾಗಿ ಮತ್ತು ರಾಷ್ಟ್ರೀಯ ಸೆಮಿನಾರ್ ಕುರಿತು ಇಂದು ಪತ್ರಿಕಾಗೋಷ್ಠಿಯನ್ನು ಹಂಚಿಕೊಳ್ಳಲಾಯಿತು. ನಲವತ್ತನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಸೇವಾ ಇನ್ ಆಕ್ಷನ್ ಸಂಸ್ಥೆಯು ಶಿಕ್ಷಣ ಮತ್ತು ಕೌಶಲ್ಯಾಭಿವೃದ್ಧಿಗಾಗಿ ನೀತಿಯ ಬಳಕೆ, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳು ಅಧಿನಿಯಮ ಎರಡು ಸಾವಿರದ ಹದಿನಾರರ ದಶಕ ಎಂಬ ಶೀರ್ಷಿಕೆಯಡಿ ಜನವರಿ ಮೂವತ್ತು ಮತ್ತು ಮೂವತ್ತೊಂದರಂದು ಎರಡು ಸಾವಿರದ ಇಪ್ಪತ್ತಾರರಂದು ಎರಡು ದಿನಗಳ ರಾಷ್ಟ್ರೀಯ ಸೆಮಿನಾರ್ ಅನ್ನು ಆಯೋಜಿಸಿದೆ. ಈ ಸೆಮಿನಾರ್ನಲ್ಲಿ ನವದೆಹಲಿಯ ಅಂಗವಿಕಲ ವ್ಯಕ್ತಿಗಳ ಮುಖ್ಯ ಆಯುಕ್ತರ ಕಚೇರಿಯಲ್ಲಿ ಈ ಸಹಯೋಗ ಕಾರ್ಯಕ್ರಮ ನಡೆಯಲಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಸವಿವರವಾಗಿ ತಿಳಿಸಲಾಯಿತು.
ದಿವ್ಯಾಂಗ ಮಕ್ಕಳಿಗೋಸ್ಕರ ನೀತಿ ಏನಾಗಿದೆ ಅಂದರೆ ಸಮನ್ವಯ ಶಿಕ್ಷಾ, ಇನ್ಕ್ಲೂಸಿವ್ ಎಜುಕೇಷನ್. ಅಂದರೆ ಈ ಮಕ್ಕಳು ಸಾಮಾನ್ಯ ಶಾಲೆಯಲ್ಲಿ ಹೋಗಿ ಅವ್ರ ಶಿಕ್ಷಾ, they have to be part of the regular education system. So ಈ ರೆಗ್ಯುಲರ್ ಎಜುಕೇಷನ್ ಸಿಸ್ಟಮ್ ಯಾವ ಥರ ಇದೆ ಸಾಮಾನ್ಯ ಶಿಕ್ಷಣದಲ್ಲಿ ಸೇರಿಸಲಿಕ್ಕೆ, ಬರೀ ಸೇರಿಸೋ ಅಷ್ಟೇ ಅಲ್ಲ, ಬಟ್ ಆ ಮಕ್ಕಳು ಹೈಸ್ಕೂಲ್ ಲೆವೆಲ್ ತನಕ ಹೋಗೋಕ್ಕೆ ಆಗ್ತಾ ಇದೆ ಅಲ್ವಾ? ಎಲ್ಲಿ ಪಾಲಿಸಿ ನಮ್ಮದು ಸರ್ಕಾರ ಕಡೆಯಿಂದ ಮಾಡಾಗಿದೆ, ಬಟ್ ಪಾಲಿಸಿ ಇಂಪ್ಲಿಮೆಂಟೇಷನ್ ಹೇಗೆ ನಡೀತಾ ಇದೆ, ಆ ಆ ವಿಷಯದಲ್ಲಿ ಚರ್ಚೆ ಮಾಡೋಕ್ಕೆ ನಾವು ಆ, ಬೇರೆ ಬೇರೆ ರಾಜ್ಯದಿಂದ we have got policy makers, we have got practitioners, academicians, the Chief Commissioner of Disabilities himself coming, and because ಶಿಕ್ಷಾ ಒಂದು ಮುಖ್ಯ ಆ, ಇದು ಇದೆ, ಅದಕ್ಕೋಸ್ಕರ ಅದರಲ್ಲಿ Missus Sheerja, the Economic Adviser to Ministry of Education, ಅವರು ಬರ್ತಾ ಇದ್ದಾರೆ ಈ ಸೆಮಿನಾರ್ಗೋಸ್ಕರ. ಸೊ ಈ ಸೆಮಿನಾರ್ ಮೂಲಕ ನಾವು ಒಂದು ಸರ್ಕಾರಕ್ಕೆ ರಿಕಮೆಂಡೇಶನ್ಸ್ ಕೊಡ್ತಾ ಇದ್ದೀವಿ. ಅಂದರೆ ಪಾಲಿಸಿನಲ್ಲಿ ತಮ್ಮ ಏನೇನು ಚೇಂಜಸ್ ಮಾಡಬೇಕು. ಸೊ ಈ ಒಂದು ಆ, ಮುಖ್ಯವಾಗಿ ಕರ್ನಾಟಕನಲ್ಲಿ ಸೇವಾ ಇನ್ ಆ್ಯಕ್ಷನ್ ಈ ದಿಕ್ಕಿನಲ್ಲಿ ಆ, ಈ ಎರಡು ಚಾಪ್ಟರ್ಸ್ಗೆ ಮುಖ್ಯವಾಗಿ ಮಾಡ್ತಾ ಇದ್ದಾರೆ. ಅವ್ರು ಬೇರೆ ಕಡೆ ಆಫೀಸ್ ಆಫ್ the disabilities ಅವ್ರು ಬೇರೆ ಬೇರೆ ಚಾಪ್ಟರ್ಸ್ ಬೇರೆ ಸ್ಟೇಟ್ಸ್ನಲ್ಲಿ ಮಾಡ್ತಾರೆ. ಬಟ್ ಕರ್ನಾಟಕನಲ್ಲಿ ನಾವು ಮುಖ್ಯವಾಗಿ ಈ ಎರಡು ತೊಗೊಂಡಿದ್ದೀವಿ. ಅ- ಅದರಿಂದ ಇನ್ನೊಂದು ಮುಖ್ಯ, ನಾವು ಮ, ಈ ಆರ್ ಪಿ ಡಿ ಆ್ಯಕ್ಟ್ನಲ್ಲಿ ಈಗ ಇಪ್ಪತ್ತೊಂದು ಡಿಸಬಿಲಿಟೀಸ್ ಸೇರಿಸಿದ್ದಾರೆ. ಸೊ ಈ ಇಪ್ಪತ್ತೊಂದು ಡಿಸಬಿಲಿಟೀಸ್ ಏನು ಸೇರ್ಸಾಗಿದೆ ಅಂದರೆ ಅದರಲ್ಲಿ ನಾವು ಬೇರೆ ಬೇರೆ ಡಿಸಬಿಲಿಟೀಸ್ ಅಂದರೆ ಬ್ಲಡ್ ಡಿಸಾರ್ಡರ್ಸ್ ಇದೆ, ನ್ಯೂರಾಲಜಿಕಲ್ ಪ್ರಾಬ್ಲಮ್. ಮುಂಚೆ ಏನಿತ್ತು, ಬರೀ ಆ, ದೃಷ್ಟಿ ಆ, ಹೀನ, hearing impaired, visual impaired, intellectual disabilities, ಈ ಮುಖ್ಯವಾಗಿ ಐದು ಡಿಸಬಿಲಿಟೀಸ್ ತೊಗೊಂಡಿದ್ರು.
R P D Act two thousand ಬಂದು ಆದಮೇಲೆ ಇಪ್ಪತ್ತೊಂದು ಡಿಸಬಿಲಿಟೀಸ್ ಸೇರ್ಸಾಗಿದೆ. ಸೊ ಈ ನ್ಯೂರಾಲಜಿಕಲ್ ಪ್ರಾಬ್ಲಮ್ಸ್ ಆಗಲಿ, ನ್ಯೂರೋ ಡೈವರ್ಸಿಟಿ ಪ್ರಾಬ್ಲಮ್ಸ್ ಆಗಲಿ, blood disorders, acid attack, dwarfism, ಈ ಥರ ಸುಮಾರೆಲ್ಲ ಡಿಸಬಿಲಿಟೀಸ್ ಬಂದಿದೆ ಪಾಲಿಸಿನಲ್ಲಿ. ಸೊ ಈ ಡಿಸಬಿಲಿಟೀಸ್ಗೆ ಯಾವ ಥರ ಶಿಕ್ಷಾ ಕ್ಷೇತ್ರದಲ್ಲಿ ಸಿಗ್ತಾ ಇದೆ ಇಲ್ವಾ, ಯಾವ ಥರ ಸ್ಕಿಲ್ ಡೆವಲಪ್ಮೆಂಟ್ ಅವ್ರ ಕೆಲಸನಲ್ಲಿ ಅವ್ರಿಗೆ ಸಿಗುತ್ತೆ ಇಲ್ವಾ, ಸೊ ಈ ವಿಷಯದಲ್ಲಿಯೂ ನಾವು ಮುಖ್ಯವಾಗಿ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಈ ಸೆಮಿನಾರ್ ಎರಡು ದಿವಸ ಸೆಮಿನಾರ್ ಇದೆ. ಸೇಂಟ್ ಜಾನ್ಸ್ ಮೆಡಿಕಲ್ ಕಾಲೇಜ್ನಲ್ಲಿ ನಾವು ಮಾಡ್ತಾ ಇದ್ದೀವಿ. ಮತ್ತು ಈ ಎರಡು ದಿವಸದಲ್ಲಿ ನಾವು ಬೇರೆ ಬೇರೆ ಸೆಷನ್ಸ್ ಇಟ್ಕೊಂಡಿದ್ದೀವಿ. ಸ್ಟಾರ್ಟಿಂಗ್ ಫ್ರಮ್ ಇನ್ಕ್ಲೂಸಿವ್ ಎಜುಕೇಷನ್ನಲ್ಲಿ ಕರಿಕ್ಯುಲಮ್ ಹೇಗಿರಬೇಕು, ಎಕ್ಸಾಮಿನೇಷನ್ ಹೇಗಿರಬೇಕು, ಆಮೇಲೆ ಇನ್ವಿಸಿಬಲ್ ಡಿಸಬಿಲಿಟೀಸ್ ನಾವು ಏನು ಹೇಳ್ತೀವಿ, ಆ ಇನ್ವಿಸಿಬಲ್ ಡಿಸಬಿಲಿಟೀಸ್ ಏನಿದೆ, ಅವ್ರಿಗೆ ಯಾವ ಥರ ಸಮಸ್ಯೆ ಆಗ್ತಾ ಇದೆ, ಅದರ ಪರಿಹಾರ ಹೇಗೆ ಹುಡ್ಕೋಬೇಕು, ಅದರಲ್ಲಿ ಇದೆ. ಆಮೇಲೆ ಟೀಚರ್ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಇದೆ, ಮತ್ತು ರಿಸೋರ್ಸ್ ಸಪೋರ್ಟ್ ಸಿಸ್ಟಮ್ಸ್ ಇದೆ, ಮತ್ತು ಟೆಕ್ನಾಲಜಿ ಇದು. ಈ ಸೆಮಿನಾರ್ನಲ್ಲಿ ನಾವು ಟೆಕ್ನಾಲಜಿ ಯಾವ ಥರ ಈ ಮಕ್ಕಳಿಗೆ ಸಹಾಯಕ್ಕಾಗಿ ಆಗುತ್ತೆ, ಆ ದಿಕ್ಕಿನಲ್ಲಿಯೂ ನಾವು ಸ್ವಲ್ಪ ಡೀಟೇಲ್ಸ್ ಆಗಿ ಚರ್ಚೆ ಮಾಡ್ತೀವಿ. Because ಈ ಮಕ್ಕಳಿಗೆ ಟೆಕ್ನಾಲಜಿ ತುಂಬ ಸಹಾಯ ಆಗುತ್ತೆ, ಓದೋಕ್ಕೋಸ್ಕರ ಇರಲಿ, ಸ್ಕಿಲ್ ಡೆವಲಪ್ಮೆಂಟ್ಗೋಸ್ಕರ ಇರಲಿ. ಮತ್ತು ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ, ಎ ಐ. ಸೊ ಈ ಎ ಐಯು ಯಾವ ಥರ ಈ ಮಕ್ಕಳಿಗೆ ಸಹಾಯ ಆಗುತ್ತೆ, ಸೊ ಈ ಥರ ಬೇರೆ ಬೇರೆ ವಿಷಯ ಇಟ್ಕೊಂಡು ನಾವು ಈ ಎರಡು ದಿವಸ ಸೆಮಿನಾರ್ ಮಾಡ್ತಾ ಇದ್ದೀವಿ. ಕೊನೆಯಲ್ಲಿ ನಮ್ಮದು ರೆಕಮೆಂಡೇಷನ್ಸ್ ನಾವು ಚೀಫ್ ಕಮಿಷನರ್ ಆಫ್ ಡಿಸಬಿಲಿಟೀಸ್ ಯಾರು ನಮ್ಮ ಜೊತೆ ಇರ್ತಾರೆ ಅವ್ರಿಗೆ ನಾವು ಹ್ಯಾಂಡ್ ಓವರ್ ಮಾಡ್ತೀವಿ, so that we are able to present it to the Ministry of Social Justice. I I am Ruma Banerjee, Vice Chairperson of Seva in Action. ಮತ್ತು ನಾವು Central Advisory Board for Disabilities ಇದೆ. ಆ Central I am also a member in the Central Advisory Board of Disabilities who monitor the R P D Act. ಈ R P D Act policy ಮಾಡಾಗಿದೆ, but ಈ ಪಾಲಿಸಿದು ಯಾವ ಥರ ಇಂಪ್ಲಿಮೆಂಟೇಷನ್ ಆಗ್ತಾ ಇದೆ, ಸೊ ಆ ಕಮಿಟಿನಲ್ಲಿ ನಾವು ಕರ್ನಾಟಕದಲ್ಲಿ ನಾವು ಇದ್ದೀವಿ ಅದರಲ್ಲಿ. ಸೊ ಅದಕ್ಕೋಸ್ಕರ ನಾವು ಈ ಸೆಮಿನಾರ್ ಮಾಡ್ತಾ ಇದ್ದೀವಿ, ಸೊ that ಈ ಪಾಲಿಸಿ ಬರೀ ನಮ್ಮದು ಸ್ಟೇಟ್ ಅಷ್ಟೇ ಅಲ್ಲ, ಮತ್ತು ನಮ್ಮದು ಫುಲ್ ಕಂಟ್ರಿನಲ್ಲಿ, ದೇಶದಲ್ಲಿಯೂ ಎಫೆಕ್ಟಿವ್ ಆಗಿ ಆಗ್ತದೆ. ಈಗ ಹತ್ತು ವರ್ಷ ಆಗಿದೆ ಆರ್ ಪಿ ಡಿ ಪಾಲಿಸಿದು, ಟೂ ತೌಸಂಡ್ ಸಿಕ್ಸ್ಟೀನ್ಗೆ ಆಗಿತ್ತು, ಈಗ ಟೂ ಟ್ವೆಂಟಿ ಸಿಕ್ಸ್ ಆಗಿದೆ. ಈ ಹತ್ತು ವರ್ಷದಲ್ಲಿ ನಾವು ಈ ಪಾಲಿಸಿ ಇಂಪ್ಲಿಮೆಂಟೇಷನ್ ಎಷ್ಟು ಎಫೆಕ್ಟಿವ್ ಆಗಿ ಮಾಡಿದ್ದೀವಿ, ಆ ವಿಷಯದಲ್ಲಿ ನಾವು ತುಂಬ ಡೀಪ್ಲಿ ಇದು ಡಿಸ್ಕಷನ್ಸ್ ಎಲ್ಲ ಮಾಡ್ತಾಯಿದ್ವಿ. ಸೊ ಎಲ್ಲರೂ ನಾವು ಸೇರಿ ಒಂದು ಕಾಂಕ್ರೀಟ್ ಆಗಿ, ಸಕಾರಾತ್ಮಕ ಆಗಿ ಒಂದು ಸರ್ಕಾರಕ್ಕೆ ರೆಕಮೆಂಡೇಷನ್ಸ್ ಕೊಡೋಕ್ಕೆ ಈ ಪ್ರಯತ್ನ ಇದೆ ಈ ಸೆಮಿನಾರ್. Thank you.
And ಹಾಂ, ನರ ಈಗ ಉದಾಹರಣೆಗೆ ಇದು ಪಾರ್ಕಿನ್ಸನ್ ಡಿಸೀಸ್, ಸೊ ಅದನ್ನು ಸೇರಿಸಿದ್ದಾರೆ. ಮತ್ತು ಇದು ದೀರ್ಘಕಾಲಿಕವಾಗಿ ನರರೋಗಕ್ಕೆ ಸಂಬಂಧಪಟ್ಟ ಹಾಗೆ ಇರುವಂಥದ್ದು, ಲೋಕೋಮೋಟಾರ್ ಡಿಸಬಿಲಿಟಿ ಕೆಳಗಡೆ.
ಇಲ್ಲ, ಪಾರ್ಕಿನ್ ರೊಮ್ಯಾಟಿಕ್ ಆ್ಯಸಿಡ್ ಇನ್ಕ್ಲೂಡ್ ಆಗಿದೆ.
ಹೌದು ಹೌದು, ಹಾಂ, ಅದು ಇನ್ಕ್ಲೂಡ್ ಆಗಿದೆ. ಸೊ ನನ್ನ ಹೆಸರು ಮಂಜುಳಾ ನಂಜುಂಡಯ್ಯ ಅಂತ. ಸೇವಾ ಇನ್ ಆ್ಯಕ್ಷನಲ್ಲಿ ನಾನು ನಿರ್ದೇಶಕಳಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸೇವಾ ಇನ್ ಆ್ಯಕ್ಷನ್ನು ನಾವು ಕಳೆದ ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಈ ವಿಕಲಚೇತನರ ಸಬಲೀಕರಣಕ್ಕಾಗಿ ನಾವು ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಈಗ ನಲವತ್ತು ವರ್ಷಗಳನ್ನ ಪೂರೈಸಿದ್ದೀವಿ. ಸೊ ನಲವತ್ತು ವರ್ಷಗಳ ಅಂಗವಾಗಿ ಒಂದು ಶೈಕ್ಷಣಿಕ ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಸೆಮಿನಾರನ್ನು ನಾವು ಆಯೋಜಿಸ್ತಾ ಇದ್ದೀವಿ. ಸೊ ಮುಖ್ಯವಾಗಿ ಇದು ಅದೇ ಮೇಡಮ್ ಆಲ್ರೆಡಿ ಹೇಳಿದರು, ಈ ಒಂದು ಅಂಗವಿಕಲ ಹಕ್ಕುಗಳ ಕಾಯ್ದೆ ಎರಡು ಸಾವಿರ ಹದಿನಾರು ಬಂದು ಒಂದು ದಶಕ ಆಗಿದೆ. ಸೊ ಈಗ ಒಂದು ಹತ್ತು ವರ್ಷಗಳಾಗಿದೆ. ಹತ್ತು ವರ್ಷಗಳಲ್ಲಿ ಈ ಕಾಯ್ದೆ ಯಾವ ಥರ ಜಾರಿಯಾಗಿದೆ, ಸೊ ಅದನ್ನು ಅದರಲ್ಲಿ ಈಗ ಈ ಒಂದು ಮಕ್ಕಳು ಶಿಕ್ಷಣ ಪಡೆಯೋದ್ರಲ್ಲಿರ್ಬೋದು, ಮತ್ತು ಸ್ಕಿಲ್ಲಿಂಗ್ ಅಂತ ಹೇಳ್ತೇವೆ, ಅವರಿಗೆ ಒಂದು ಕೌಶಲ್ಯ ಅಭಿವೃದ್ಧಿ ಆಗೋ ಕಡೆಗೆ, ಸೊ ಅದರಲ್ಲಿ ಏನಾಗ್ತಾ ಇದೆ, ಮತ್ತು ಉದ್ಯೋಗ ಉದ್ಯೋಗದಲ್ಲಿ ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ಕರ್ನಾಟಕ ಸರ್ಕಾರ ಐದು ಪರ್ಸೆಂಟು ಶೇಕಡ ಐದು ಪರ್ಸೆಂಟನ್ನು ಈ ವಿಕಲಚೇತನರಿಗೆ ಇದು ಏನಂತೀರ ಮೀಸಲಾತಿಯನ್ನು ಮಾಡಿದ್ದಾರೆ. ಆದರೆ ಅದರಲ್ಲಿ ಆ್ಯಕ್ಚುಲಿ ಮುಖ್ಯವಾಗಿ ಯಾರು ತಗೋತಾ ಇದ್ದಾರೆ ಅಂದರೆ ದೈಹಿಕವಾಗಿ ಅಂಗವಿಕಲತೆ ಇರೋವಂಥವ್ರು ತಗೋತಾ ಇದ್ದಾರೆ. ಇಲ್ಲಿ ಯಾರು ಇದರಿಂದ ಅಂದರೆ ಇನ್ನೂ ಹೆಚ್ಚು ಸಿಗ್ತಾ ಇಲ್ಲ ಅಂದರೆ ಬುದ್ಧಿ ಬುದ್ಧಿದೋಷ ಇರುವಂಥ ವ್ಯಕ್ತಿಗಳು, ಆಮೇಲೆ ಸೆರೆಬ್ರಲ್ ಪಾಲ್ಸಿ ಇರುವಂಥವ್ರು, ಮತ್ತು ಇವರು ಆಟಿಸಮ್ ಆಟಿಸಮ್ ಇರುವಂಥ ವ್ಯಕ್ತಿಗಳು, ಇವರು ಇವರೆಲ್ಲ ಇನ್ನೂ ಅಂದರೆ ಅದು ನಾವು ಅಂದ್ಕೊಂಡಾಗೆ ಅದ್ರ ಕಡೆ ಸಿಗ್ತಾ ಇಲ್ಲ. ಸೊ ಇಲ್ಲಿ ಐದು ಪರ್ಸೆಂಟ್ ಇದ್ರೂ ಕೂಡ ಒಬ್ಬೊಬ್ಬರಿಗೆ ಒಂದೊಂದು ಪರ್ಸೆಂಟ್ ಶೇಕಡ. ಉದಾಹರಣೆಗೆ ಹಿಯರಿಂಗ್ ಇಂಪೇರ್ಮೆಂಟ್, ಶ್ರವಣ ದೋಷ ಇರುವಂಥವ್ರಿಗೆ ಒಂದು ಪರ್ಸೆಂಟು, ವಿಜುವಲ್ ಇಂಪೇರ್ಮೆಂಟ್ ದೃಷ್ಟಿದೋಷ ಇರೋರಿಗೆ ಒಂದು ಪರ್ಸೆಂಟು. ಸೊ ಈ ಒಂದು ಬೌದ್ಧಿಕ ದೋಷ ಅಂತ ಹೇಳ್ತಾರೆ, ಅದರಲ್ಲಿ ಒಂದು ಪರ್ಸೆಂಟು, ಅದರಲ್ಲಿ ಸುಮಾರು ಮತ್ತೆ ಅದರಲ್ಲಿ ಬೈಫರ್ಕೇಶನ್ ಬರುತ್ತೆ. ಸೊ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ನಾವು ನಿಮ್ಮೊಂದಿಗೆ.